ನಮಸ್ಕಾರ ಪ್ರಿಯ ವೀಕ್ಷಕರಿಗೆ, Do or Die Kannada news ಚಾನೆಲ್ಗೆ ಸುಸ್ವಾಗತ. ಮುರಾರ್ಜಿ ದೇಸಾಯಿ ಮಾದರಿ ವಸತಿ ಶಾಲೆಯಲ್ಲಿ ಅಕ್ರಮಗಳು, ವಿದ್ಯಾರ್ಥಿಗಳ ಸಿಗರೇಟ್ ಸೇವನೆ, ಅಧಿಕಾರಿಗಳ ನಿರ್ಲಕ್ಷ್ಯ ಆರೋಪ. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಮಲಗೂರು ಗ್ರಾಮದಲ್ಲಿರುವ ಮುರಾರ್ಜಿ ದೇಸಾಯಿ ಮಾದರಿ ವಸತಿ ಶಾಲೆಯಲ್ಲಿ ನಡೆಯುತ್ತಿರುವ ಬೆಳವಣಿಗೆಗಳು ಸಾರ್ವಜನಿಕರಲ್ಲಿ ಗಂಭೀರ ಪ್ರಶ್ನೆಗಳನ್ನು ಹುಟ್ಟುಹಾಕುತ್ತಿವೆ. ಶಾಲಾ ಆವರಣದಲ್ಲಿ ಬಾಲಕರು ಸಿಗರೇಟ್ ಸೇವನೆ ಮಾಡುತ್ತಿರುವ ದೃಶ್ಯಗಳು ಕಾಣಿಸಿಕೊಂಡಿದ್ದು, ಇದು ಪೋಷಕರು ಹಾಗೂ ಸಾರ್ವಜನಿಕರಲ್ಲಿ ಆತಂಕಕ್ಕೆ ಕಾರಣವಾಗಿದೆ. ಈ ಘಟನೆಗಳು ನಡೆಯುತ್ತಿದ್ದರೂ ಶಾಲೆಯಲ್ಲಿರುವ ಶಿಕ್ಷಕರು, ವಾರ್ಡನ್ಗಳು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಯಾವ ರೀತಿ ಮೇಲ್ವಿಚಾರಣೆ ಮಾಡುತ್ತಿದ್ದಾರೆ ಎಂಬುದು ಅರ್ಥವಾಗದ ಸಂಗತಿಯಾಗಿದ್ದು, ಅವರ ನಿರ್ಲಕ್ಷ್ಯದ ಬಗ್ಗೆ ತೀವ್ರ ಆರೋಪಗಳು ಕೇಳಿಬರುತ್ತಿವೆ. ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸಬೇಕಾದ ಶಿಕ್ಷಣ ಸಂಸ್ಥೆಯಲ್ಲೇ ಇಂತಹ ಒಂದು ಅಶಿಸ್ತು ಚಟುವಟಿಕೆಗಳು ನಡೆಯುತ್ತಿರುವುದು ವಿಷಾದಕರ ಸಂಗತಿ. ವಸತಿ ವಿದ್ಯಾರ್ಥಿಗಳಲ್ಲಿ ಶಿಸ್ತು, ಆರೋಗ್ಯ ಹಾಗೂ ನೈತಿಕ ಮೌಲ್ಯಗಳನ್ನು ಕಾಪಾಡಬೇಕಾದ ಹೊಣೆಗಾರಿಕೆ ಆಡಳಿತದ ಮೇಲಿದೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಶಿಕ್ಷಣ ಇಲಾಖೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಮೇಲಾಧಿಕಾರಿಗಳು ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯ ಸಾರ್ವಜನಿಕರಿಂದ ವ್ಯಕ್ತವಾಗಿದೆ. ನಾನು ನಿಮ್ಮ ವೈದ್ಯಶ್ರೀ ಇಸ್ಮಾಯಿಲ್ ನಿಪ್ಪಾಣಿ.
ನೋಡ್ಬೋದ, ಸಾಲಿ ಪಾರಿನಂತೆ ಮೊಬೈಲ್ ಹೆಂಗ್ ಕೊಟ್ರ ನೋಡ್ರಿ. ಆ ಸಾಲಿ ಪಾರಿನಂತೆ ಮೊಬೈಲ್ ಹೆಂಗ್ ಕೊಟ್ರ ನೋಡ್ರಿ. ಸಾಲಿ ಪಾರಿನಂತೆ ಮೊಬೈಲ್ ನೋಡ್ರಿ, ಮೊಬೈಲ್. ಇಲ್ಲೇ ಒಂದು ಪಾಂಪಟೆ ಅಂಗಡಿ ಅದ. ಈ ಪಾಂಪಟೆ ಅಂಗಡಿ ಒಳಗ ಗುಟ್ಕಾ ಗಿಟ್ಕಾ ಮಾರತ್ರ. ಇಲ್ಲಿ ದಾರು ಬಾಟ್ಲಿ ಬಿದ್ದತ್ ನಾ ಹೇಳತ್ತೀವಿ. ಇವ ಯಾವನೋ ಬಂದ್ ಕಿಶಿಂದ ಮೊಬೈಲ್ ತೊಗೊಂಡ್ ಬಂದು.
ಬಂದಿತ್ತು. ಇದು ಎಂತಾರೋ ಪೈಲಟ್ ಚಟ್ ಬಂದಿತ್ತು. ಜಟ್ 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 ನಾವು ಅಲ್ಲಿ ಗಿರವಣ ತರಗಿತ್ತು. ಹಂಗೆ ಹೊಂಡತ್ತು ಕಿಟಕಿ.
ಆ ಕಡೆ ತೆಗಿ ಮತ್ತೆ. ಇದು ಯಾರು?
ಅಲ್ಲೇ.